ಅಲ್ಲ, ಸಾಗರದಲ್ಲಿ ಕಾರ್ಯಕ್ರಮ ಮಾಡೋ ಕಲ್ಪನೆ ಅಂತಾರೆ, ಹೊಸದೇನಾದರೂ ಮಾಡೋಣ ಅಂತ ಅಷ್ಟೇ.
ಸರ್ವಜನಿ ಸಂತೆ ತೋಟ.
ಈಗ ನಮ್ಮೂರಲ್ಲಿ ನಾವೇನಾದರೂ ಮಾಡಬೇಕಲ್ಲ. ಈಗ ನಮ್ಮೂರವ್ರು ನಮ್ಮನ್ನು ಒಪ್ಪೋದು ಕಷ್ಟ, ಬೇರೆಯವ್ರು ಒಪ್ಬಿಡ್ತಾರೆ, ನಮ್ಮೂರವ್ರು ಒಪ್ಪೋದು ಕಷ್ಟ ಅಲ್ವಾ?
ನಾನೇ ಕೇಳ. ಯಾಕೆ ಕೇಳಿದೆ? ಹಾಂ, ಮಾತಾಡ್ತೇನೆ ಸುಮ್ಮನೆ.
ಹಂಗಾಗಿ ನಮ್ಮೂರಲ್ಲಿ ಒಂದು ನೀಟಾಗಿರೋದು ಮಾಡಬೇಕಲ್ಲ, ನಮ್ಮೂರಿನ ಜನಕ್ಕೆ ಒಂದು ಖುಷಿ ಆಗ್ಬೇಕಲ್ಲ.
ಹೌದು, ಈಗ ನೀವು ಮದ್ಯಪಾನ ಇಲ್ಲ ಅಂತ ಹೇಳಿದಿರಿ. ಇಲ್ಲ ಅಂತ ಹೇಳಿದಿರಿ.
ಮದ್ಯಪಾನ ಇಲ್ಲ ಸರ್.
ಅದಕ್ಕೆ ಇರುವಂಥ ಒಂದು ಕೆಟಗರಿ ಇರುತ್ತೆ, ನ್ಯೂ ಇಯರಲ್ಲಿ ಒಂದು ಸೆಲೆಬ್ರೇಷನ್ ಮಾಡೋದು ಅಂತ ಇರುತ್ತೆ.
ಹೌದು ಸರ್.
ಅಂತ ಒಂದು ಕೆಟಗರಿನೇ ಕಳ್ಕೊಂಬಿಡಕ್ಕಾಗತ್ತಾ ಅಂತ ಒಂದು.
ಹೌದು ಹೌದು. ಏನು ಗೊತ್ತಾ ಸರ್, ಈ ಒಂದು ಜನರಿಗೆ ಒಂದು ಕಲ್ಪನೆ, ನ್ಯೂ ಇಯರ್ ಅಂದ ತಕ್ಷಣನೇ ಮದ್ಯಪಾನ ಮಾಡೋದು ಅಂತ ಇದೆ. ಅದಲ್ಲದೆ ಅಮಲಿದೆ ಅಲ್ಲ, ಸಂಗೀತದ ಅಮಲು ಇದೆ, ಸಂಗೀತದ ಅಮಲು ಇದೆ. ಆಮೇಲೆ ಜನರ ಜೊತೆಗೆ ಫ್ಯಾಮಿಲಿ ಜೊತೆಗೆ ಸೇರಿ ಇರ್ತಕ್ಕಂಥದ್ದು ಒಂದು ಅಮಲಿದೆ, ಒಂದು ಕುಣಿತ ಇರುತ್ತೆ, ಅದಿರುತ್ತೆ, ಅದು ಒಂದು ಅಮಲೆ ಅಲ್ವಾ?
ಅಲ್ಲ, ಅದರಲ್ಲಿ ಒಂದು ಕೆಟಗರಿನೇ ಕಳ್ಕೊಂಡ್ಬಿಡ್ತೀವಲ್ಲ ಅಂತ ಹೇಳಷ್ಟೇ ಮತ್ತೆ.
ಇಲ್ಲ, ಅವರು ಎಲ್ಲ ಕುಡ್ಕೊಂಡಾದ್ಮೇಲೆ ಇದಕ್ಕೆ ಬರ್ತಾರೆ.
ಸರ್, ಈಗಾಗಲೇ ಹೊಸ ವರ್ಷ ಬರ್ತಿದೆ ಅಂತ ಹೇಳಿದ್ರೆ ಎಲ್ಲ ಬಾರ್ಗಳಲ್ಲಿ ಖಾಲಿ ಆಗ್ಬಿಡ್ತಿದೆ ಐಟಮ್ಸು.
ಹಾಂ
ಫ್ಯಾಮಿಲಿ ಬರ್ತಾರೆ ಅಂತ ಕೇಳು.
ಹಾಂ, ನಾವು 16ನೇ ತಾರೀಕಿಂದ ಆನ್ಲೈನ್ ಬುಕ್ಕಿಂಗನ್ನು ಓಪನ್ ಮಾಡಿದ್ವಿ.
ಗಂಡ
ಆನ್ಲೈನ್ ಬುಕ್ಕಿಂಗು
ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ತಾ ಇರೋರು ಇಲ್ಲಿಗೆ ಬಂದು ಟಿಕೆಟ್ ಖರೀದಿ ಮಾಡ್ಬೋದು.
ಹೌದೌದು, ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡೇ ಇರೋರು ನಮ್ಮ ಹತ್ರ ಇಲ್ಲಿ ಕ್ರಿಸ್ಟಲಲ್ಲಿ ಸಿಗತ್ತೆ ಟಿಕೆಟ್ಸು, ನಮ್ಮ ಸದ್ಗುರು ಹೋಟ್ಲಲ್ಲಿ ಸಿಗತ್ತೆ. ಆಮೇಲೆ ನಾವು ಇವತ್ತಿಂದ ಏನು ಮಾಡಿದ್ದೀವಿ ಅಂತಂದರೆ, ಈ ಕಡೆ ರೋಡಲ್ಲಿ ಇಲ್ಲೇ ಕ್ರಾಸಲ್ಲಿ ನಾವು ಕೌಂಟ್ರನ್ನು ಮಾಡಿದ್ದೀವಿ. ಮಲ್ನಾಡ್ ಕಾರ್ನಿವಲ್ಗೆ ಬೇಕಾದ ಕೌಂಟ್ರುಗಳು ಈ ಕಡೆ ಬರೋರಿಗೆ ಅಲ್ಲೆಲ್ಲಿ ಹೋಗ್ತಾರೆ ಅಂತ ಹೇಳಿ ಯೋಚನೆ ಮಾಡಿದ್ರೆ ಇಲ್ಲಿ ನಾವು ಕೊಡ್ತೀವಿ. ಇಲ್ಲೊಂದು ಕೌಂಟ್ ನಮಗೆ ಸರ್ ಒಂದು 2000 ಜನ ಮೇಲೆ ಸೇರಬೇಕು.
ಜನ ಸೇರೋ ಸಾಧ್ಯತೆ ಇದೆ.
ಯಾಕಂದರೆ ಕಡಿಮೆ ರೇಟ್ ಇಟ್ಟಿದ್ದೀವಿ. ಏನು ಬರುತ್ತೆ ಇವತ್ತು 699 ರೂಪಾಯಿಗೆ ಅನ್ಲಿಮಿಟೆಡ್ ಫುಡ್ ಕೊಡ್ತೀವಿ, ವೆಜ್ಜು ನಾನ್ ವೆಜ್ ಕೊಡ್ತೀವಿ, ಎಂಟರ್ಟೈನ್ಮೆಂಟ್ ಕೊಡ್ತೀವಿ. ನಾವೆಲ್ಲ ಬೆಂಗಳೂರು, ಪಾಂಡಿಚೇರಿ ಈ ಕಡೆ ಎಲ್ಲ ಹೋಗಬೇಕು ಅಂತಂದರೆ ಬರೀ ಒಂದು ಕಾರ್ಯಕ್ರಮಕ್ಕೆ ಇದಕ್ಕೇನೆ 2000 2500 ಕೊಡ್ತೀವಿ. ಅಲ್ಲಿ ಮಾಡ್ತಕ್ಕಂಥವ್ರನ್ನ ಇವ್ರು 2018ರಲ್ಲಿ ಪಾಂಡಿಚೇರಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ರು, ಇವರು ಅದ್ಭುತವಾಗಿ ಕೊಟ್ಟಿದ್ರು. ಅವರೇ ಬ್ಯಾಂಡವ್ರು ಬರ್ತಿದ್ದಾರೆ. ಸೊ ಒಳ್ಳೆ ಇವ್ರು ಬರ್ತಾರೆ. ಆ್ಯಂಕರ್ ಕೂಡ ಒಳ್ಳೆ ಆ್ಯಂಕರ್ ಬರ್ತಿದ್ದಾರೆ, ಚಿನ್ಮಯ್ ಅಂತಂದು ಎಲ್ಲ ಬರ್ತಿದ್ದಾರೆ.
ವೆಚ್ಚ ಎಷ್ಟು?
ಪಾಂಡಿಚೇರಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ರು ಇವರು, ಅದ್ಭುತವಾಗಿ ಕೊಟ್ಟಿದ್ರು. ಅವರೇ ಬ್ಯಾಂಡವ್ರು ಬರ್ತಿದ್ದಾರೆ. ಸೊ ಒಳ್ಳೆ ಇವ್ರು ಬರ್ತಾರೆ. ಆ್ಯಂಕರ್ ಕೂಡ ಒಳ್ಳೆ ಆ್ಯಂಕರ್ ಬರ್ತಿದ್ದಾರೆ, ಚಿನ್ಮಯ್ ಅಂತಂದು ಎಲ್ಲ ಬರ್ತಿದ್ದಾರೆ.
ಯಾವ ನೇಮಲ್ಲಿ ನೀವು ಮಾಡ್ತೀವಿ ಇವೆಂಟ್ ನೇಮು?
ಸದ್ಗುರು ಗ್ರೂಪ್ಸ್ ವತಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು ಇದು ಮಲ್ನಾಡ್ ಕಾರ್ನಿವಲ್ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ.
ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಂಡಿರಾ?
ಹಾಂ, ಪೊಲೀಸ್ ಇಲಾಖೆ ಪರ್ಮಿಷನ್ ತೊಗೊಂಡಿದ್ದೀವಿ, ಪಂಚಾಯತಿದು ಪರ್ಮಿಷನ್ ತೊಗೊಂಡಿದ್ದೀವಿ ನಾವು.
ಪೊಲೀಸ್ ಇಲಾಖೆ ಪರ್ಮಿಷನ್ ಇದೆಯಾ? ಅಲ್ಲ, ಏನಾದ್ರು ಸೆಕ್ಯೂರಿಟಿ ಮಾಡ್ತೀನಿ ಹೇಳಿದ್ರು.
ಸೆಕ್ಯೂರಿಟಿಗೆ ಹೇಳಿದ್ದೀವಿ ಸರ್, ಸೆಕ್ಯೂರಿಟಿಗೆ ಅರ್ಜಿ ಕೊಟ್ಟಿದ್ದೀವಿ ಬೇಕಂತ. ಆಮೇಲೆ ಹೋಮ್ ಗಾರ್ಡ್ಸು ಅಲ್ಲ, ಸಾರಿ, ಸೆಕ್ಯೂರಿಟಿಗೆ ಬೇರೆ ಇದನ್ನು ನಾವು ಮಾತಾಡ್ತೀವಿ.
ಇಲ್ಲ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಯಾರು ಇರ್ತಾರ ಅವತ್ತು?
ಹಾಂ, ಇರ್ತಾರೆ, ಅವ್ರಿಗೆ ಹೇಳಿದ್ದೀವಿ ನಾವು.
ಸರ್, ಈಗ
ನಾನ್ ವೆಜ್ಜು ಮತ್ತು ಜೊತೆಗೆ ಸ್ಟಾರ್ಟರ್ಸು ಈ ಥರದ್ದು ಫುಡ್ ಇರ್ತದೆ, ಅನ್ಲಿಮಿಟೆಡ್ ಫುಡ್ಡು. ಆಮೇಲೆ ಕೈಗೆ ಹಾಕುವ ಟ್ಯಾಟೋ ಅವರು ಇರ್ತಾರೆ, ಆ ಟ್ಯಾಟೋ ಹಾಕ್ಸ್ಕೊಳೋದು ಅದೆಲ್ಲ ಫ್ರೀ. ಆಮೇಲೆ ಮಕ್ಕಳಿಗೆ ಆಟ ಆಡೋಕ್ಕೆ ಆ ರೌಂಡು ಡಕ್ ಬರ್ತದಲ್ಲ ಅದು, ಆನಂತರದಲ್ಲಿ ಆ ಬಲೂನ್ದು ಅದೆಲ್ಲ ಇರ್ತದೆ. ಆಮೇಲೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ತದೆ. ಲಾಸ್ಟಿಗೆ ಇಯರ್ ಎಂಡ್ ಇದಕ್ಕೆ ಈ ಹೊಸ ವರ್ಷದ ಆರಂಭಕ್ಕೆ ಒಂದು ಪಟಾಕಿ ಅಂದರೆ ಶಾರ್ಟ್ಸ್, ಒಂದಿಷ್ಟು ಶಾರ್ಟ್ಸು, ಆಮೇಲೆ ಇದನ್ನು ಫೈರ್ ಲ್ಯಾಂಪನ್ನು ಇದು ಮಾಡ್ತಾರೆ. ಅಂದಾಗೆ ಫ್ಯಾಮಿಲಿ ಓರಿಯೆಂಟೆಡ್ ಕಾರ್ಯಕ್ರಮ ಸರ್ ಇದು. ಇದು ಫಸ್ಟ್ ಟೈಮ್ ನಡೀತಾ ಇರ್ತಕ್ಕಂಥ, ನನಗೆ ಗೊತ್ತಿರೋ ಹಾಗೆ ಫಸ್ಟ್ ಟೈಮು ಈ ಥರ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಆಮೇಲೆ ಆಫ್ಟರ್ 10 to 18 ಅವರಿಗೆ 499, ಅದಾದ ನಂತರದಲ್ಲಿ ಆಫ್ಟರ್ 18 ಅವರಿಗೆ 699 ಇರ್ತದೆ. ಇದು ಒಂದೊಳ್ಳೆ ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಆಮೇಲೆ ಇದನ್ನು ಸೇಫ್ಟಿ ದೃಷ್ಟಿಯಿಂದ ಯೋಚನೆ ಮಾಡೋದಾದರೆ ನಾವು ಫುಲ್ ಇಲ್ಲಿ ಸುತ್ತ ಕೂಡ ಇದು ಕಾಂಪೌಂಡ್ ಇರ್ತಕ್ಕಂಥದ್ದು, ಸುತ್ತ ಕಾಂಪೌಂಡ್ ಇರ್ತಕ್ಕಂಥದ್ದು, ಇಲ್ಲಿ ಯಾವುದೇ ಥರದ್ದು ಇದಿಲ್ಲ. ಆಮೇಲೆ ಆ ತಾಗರ್ತಿ ಕ್ರಾಸಿಂದ ಫುಲ್ ಎಲ್ಲ ನಾವು CCTVಗಳನ್ನು ಹಾಕಿದ್ವಿ, ಏನು ಇದಾಗಬಾರ್ದು ಅಂತ. ಆಮೇಲೆ ಇದನ್ನು ಯಾವುದು ಪಾರ್ಕಿಂಗಿಗೆ ಸಂಬಂಧಪಟ್ಟಂತೆ ಎಲ್ಲ ನೀಟಾಗಿ ಮಾಡಿದ್ವಿ, ಅದೆಲ್ಲ ಪ್ಲಾನ್ ಮಾಡಿ ಇಟ್ಟಿದ್ದೀವಿ. ಆ ಪ್ಲಾನ್ನ ನಾನು ನಿಮಗೆ ತೋರಿಸ್ತೀನಿ, ಅದನ್ನು ನಾವು ಹೇಗೆ ಮಾಡಿದ್ದೀವಿ ಏನು ಅಂತ ಅನ್ಕೊಂಡು. ಯಾಕಂದರೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀಟಾಗೇ ಮಾಡಬೇಕಾಯ್ತು, ಅದು ಬ್ಲೂ ಪ್ರಿಂಟ್ ಎಲ್ಲ ಮಾಡಿ ಅದನ್ನೆಲ್ಲ ಮಾಡಿದ್ದೀವಿ. ಅಂದಾಗೆ ಮತ್ತೆ ಮತ್ತೆ ಲೈಟಿಂಗ್ಸ್ ಗಿಟಿಂಗ್ಸ್ ಎಲ್ಲ ಇರುತ್ತೆ. ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಸಾಗರದ ಜನತೆಗೆ ಒಂದು ಒಳ್ಳೆ ಕಾರ್ಯಕ್ರಮ ಕೊಡಬೇಕು ಅಂತ. ಈ ಬೆಂಗಳೂರು ಈ ಕಡೆ ಪಾಂಡಿಚೇರಿ ಈ ಕಡೆ ಹೋದಾಗ ಏನು ಕಾರ್ಯಕ್ರಮಗಳನ್ನು ಜನ ಬಯಸ್ತಾರೋ ಆ ಥರ ಕಾರ್ಯಕ್ರಮಗಳನ್ನು ಇಲ್ಲಿ ಕೊಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್ ಸರ್.
ಯಾವ ನೇಮಲ್ಲಿ ನೀವು ಇದು ಮಾಡ್ತೀವಿ ಇವೆಂಟ್ ನೇಮು?
ಸದ್ಗುರು ಗ್ರೂಪ್ಸ್ ವತಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು ಇದು ಮಲ್ನಾಡ್ ಕಾರ್ನಿವಲ್ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ.
ಅಣ್ಣ, ಈಗ ನ್ಯೂ ಇಯರ್
ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಂಡಿರಾ?
ಹಾಂ,
ಪೊಲೀಸ್ ಇಲಾಖೆ ಪರ್ಮಿಷನ್
ಅಂತ ಹೇಳಿದರೆ ಮುಖ್ಯವಾಗಿ ಕೆಲವರು ಮದ್ಯಪಾನದ ಮೂಲಕ, ಅವರು ಮದ್ಯಪಾನ ಇಲ್ಲ ಅಂತ ಹೇಳ್ತಾರೆ,
ಪೊಲೀಸ್ ಇಲಾಖೆ ಪರ್ಮಿಷನ್ ತೊಗೊಂಡಿದ್ದೀವಿ, ಪಂಚಾಯತಿದು ಪರ್ಮಿಷನ್ ತೊಗೊಂಡಿದ್ದೀವಿ ನಾವು.
ಅಲ್ಲ, ಏನಾದ್ರು ಸೆಕ್ಯೂರಿಟಿ ಇದು ಮಾಡ್ಕೊಂಡಿದ್ದೀರಾ?
ಸೇರ್ತಾರ ಜನ?
ಸೆಕ್ಯೂರಿಟಿಗೆ ಹೇಳಿದ್ದೀವಿ ಸರ್, ಸೆಕ್ಯೂರಿಟಿಗೆ ಅರ್ಜಿ ಕೊಟ್ಟಿದ್ದೀವಿ ಬೇಕಂತ.
ಕೇಳಿ.
ಆಮೇಲೆ ಹೋಮ್ ಗಾರ್ಡ್ಸು ಅಲ್ಲ, ಸಾರಿ, ಸೆಕ್ಯೂರಿಟಿಗೆ ಬೇರೆ ಇದನ್ನು ನಾವು ಮಾತಾಡ್ಕೊಂಡಿದ್ದೀವಿ.
ಸರ್, ನನ್ನ ಒಂದು
ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಯಾರು ಇರ್ತಾರ ಅವತ್ತು?
ಹಾಂ, ಇರ್ತಾರೆ, ಅವ್ರಿಗೆ ಹೇಳಿದ್ದೀವಿ ನಾವು.
ಅದು ಸರ್.
ಸರ್, ಈ ಸಾಗರದಲ್ಲಿ.
ಮಲ್ನಾಡ್ ಕಾರ್ನಿವಲ್ ಕಾರ್ಯಕ್ರಮ ಸಾಗರದಲ್ಲಿ ಪ್ರಪ್ರಥಮ ಬಾರಿಗೆ ಹೊಸ ವರ್ಷದ ಪ್ರಯುಕ್ತ 31ನೇ ತಾರೀಕು ಸಂಜೆ ಪೈ ಕ್ರೀಡಾಂಗಣ, ಶಿವಮೊಗ್ಗ ರಸ್ತೆ ಪೈ ಕ್ರೀಡಾಂಗಣದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಸಾಗರದಲ್ಲಿ ಮೊದಲನೇ ಬಾರಿಗೆ ಇಂಥ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೀವಿ. ಸದ್ಗುರು ಗ್ರೂಪ್ ಈ ಕಾರ್ಯಕ್ರಮದ ಉಸ್ತುವಾರಿಯಾಗಿ ಮತ್ತು ಈ ಕಾರ್ಯಕ್ರಮವನ್ನು ಸಂಪೂರ್ಣ ಜವಾಬ್ದಾರಿ ತಗೊಂಡು ಸದ್ಗುರು ಗ್ರೂಪ್ನಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಸಾಗರ ಜನತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಸಾಗರ ಜನತೆಗೆ ನಾನು ಕೇಳ್ಕೊಳ್ತೇನೆ.
ತಮ್ಮ ಹೆಸರು?
ಪ್ರಶಾಂತ್ ಜಾಧವ್.
ಪ್ರಶಾಂತ್ ಜಾಧವ್.
ಸುರಕ್ಷಿತ. ಒಂದಿಷ್ಟು ಪ್ರೈವೇಟ್ ಸೆಕ್ಯೂರಿಟಿನ ಇದು ಮಾಡಿದ್ದೀವಿ. ಆಮೇಲೆ ಬೌನ್ಸರ್ಸ್ಗಳನ್ನು ಇಟ್ಟಿದ್ದೀವಿ.
ಆಮೇಲೆ ಇನ್ನೊಂದು ಆನ್ಲೈನ್ ರಿಜಿಸ್ಟ್ರೇಷನ್ನು.
ಪೊಲೀಸು ಅವರಿಗೂ ಕೂಡ ಇಂಟಿಮೇಷನ್ ಮಾಡಿದ್ದೀವಿ.
ಅಂತ ನೀ ಹೇಳ್ಬೋದು, ಆನ್ಲೈನ್ ಅದೊಂದು ಸ್ವಲ್ಪ
ಅದೇ ಆನ್ಲೈನ್ ರಿಜಿಸ್ಟ್ರೇಷನ್ಗೆ ಕೊಟ್ಟಿದ್ವಿ, ಆನ್ಲೈನ್ ರಿಜಿಸ್ಟ್ರೇಷನ್ ಆಗ್ತಾ ಇದೆ.
ಅಲ್ಲ, ಅದು ಒಂದು ಹೋಗ್ಬಿಡ್ಲಿ. ರೈಟ್ ಸರ್.
ನೀವು ನಮ್ಮದು ಲಿಂಕ್ ಇದೆ, ಆ ಲಿಂಕನ್ನು ಹಾಕ್ತೀವಲ್ಲ, ಅದರೊಳಗೆ ನೀವು ಆನ್ಲೈನ್ Registration.
Repeat, repeat sir, repeat.
ನೀವು ಈ ಮಲ್ನಾಡ್ ಕಾರ್ನಿವಾಲ್ ಕಾರ್ಯಕ್ರಮಕ್ಕೆ ಬರೋದಾದರೆ ಲೊಕೇಶನ್ ಹೇಗೆ ಅಂತಂದರೆ, ಶಿವಮೊಗ್ಗ ರಸ್ತೆಯಲ್ಲಿ ಬಂದರೆ ಸಾಕು. ಶಿವಮೊಗ್ಗ ರಸ್ತೆಯಲ್ಲಿ ತ್ಯಾಗರ್ತಿ ಕ್ರಾಸ್, ನಮ್ಮ ಬಸ್ ಸ್ಟ್ಯಾಂಡಿಂದ 2 ಕಿಲೋಮೀಟ್ರ್ ಆಗುತ್ತೆ, ರೈಲ್ವೆ ಸ್ಟೇಷನಿಂದ 2.5 ಕಿಲೋಮೀಟ್ರ್ ಆಗುತ್ತೆ. ಒಂದೇ ರೋಡಲ್ಲಿ ಬಂದರೆ ಇಲ್ಲಿ ಪೈ ಕ್ರೀಡಾಂಗಣ ಅಂತಿದೆ, ಸುತ್ತಲೂ ಲೈಟ್ ಇರುತ್ತೆ. ಇಲ್ಲೆಲ್ಲ ಬೋರ್ಡ್ಗಳನ್ನು ಹಾಕಿದ್ದೀವಿ ನಾವು. ಇಲ್ಲಿ ನಿಮಗೆ ಲೊಕೇಶನ್ ಗೊತ್ತಾಗತ್ತೆ, ಇಲ್ಲಿಗೆ ಬರ್ಬೋದು ನೀವು. ನೀವು ರಿಜಿಸ್ಟ್ರೇಷನನ್ನು ನೀವು ಎರಡು ಥರ ಮಾಡ್ಕೊಬೋದು. ಒಂದು ಟಿಕೆಟನ್ನು ನಾವು ಇಲ್ಲೇ ಪಕ್ಕದಲ್ಲೇ ಅಲ್ಲಿ ತ್ಯಾಗರ್ತಿ ಸರ್ಕಲಲ್ಲೇ ಕೌಂಟ್ರು ಮಾಡಿದ್ದೀವಿ ಒಂದು. ಏನು ಕೌಂಟ್ರು? ಟಿಕೆಟ್ ಕೌಂಟ್ರು, ಟಿಕೆಟ್ ಸಿಗ್ತದೆ ಇಲ್ಲಿ. ಇಲ್ಲ ಅಂತಂದರೆ ಕ್ರಿಸ್ಟಲಲ್ಲಿ ಸಿಕ್ಕರೆ ಇದು ಸಿಗತ್ತೆ, ಯಾವುದು ಟಿಕೆಟ್ ಸಿಗತ್ತೆ. ಆಮೇಲೆ ಸದ್ಗುರು ಹೋಟೆಲಲ್ಲಿ ಸಿಗತ್ತೆ. ಅದು ಬಿಟ್ಟರೆ ನೀವು ಆನ್ಲೈನಲ್ಲಿ ಸಿಗತ್ತೆ. ಆನ್ಲೈನಲ್ಲಿ ನಿಮಗೆ ಅದ್ರಲ್ಲಿ ನಾವು ವೀಡಿಯೋದಲ್ಲೆಲ್ಲ ಸ್ಕ್ಯಾನರ್ ಇರುತ್ತೆ, ಆಮೇಲೆ ಲಿಂಕ್ ಇರುತ್ತೆ, ಅದನ್ನು ಓಪನ್ ಮಾಡ್ಕೊಂಡ್ರೆ ನಿಮಗೆಲ್ಲ ಸಿಗತ್ತೆ ಅದರಲ್ಲಿ. ಅದರಲ್ಲೇ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕನ್ನೋದು ನಂಬರ್ಗಳನ್ನು ಸಹಿತ ಹಾಕಿದ್ವಿ.
ನಾನು ಹಾಗೆ ಯಾರೋ ಕರ್ಕೊಂಡು ಹೋಗ್ತಾರೆ ಅನ್ಕೊಂಡಿದ್ದೆ.